There is an industry in tax, down, down. there down. is an industry in funds, releasing to the Karnataka. We are, we are Only because the, Cong the Karnataka the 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 government ruled by the Congress, the, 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 Congress. Congress. the BJP, sarkar Central Government with the yes. intentionally yes. to deprive our rights, they're denying the funds to us. Karnataka is the number one in GST. ಕರ್ನಾಟಕ ಇನ್ ನಂಬರ್ ನಂಬರ್ ಒನ್ ಇನ್ ಜಿ ಡಿ ಪಿ ಇದೇ ಸಾಕ್ಷಿಯಾಗಿದೆ ನಮ್ಮ ನಮ್ಮ ಅಭಿವೃದ್ಧಿ ಕರ್ನಾಟಕದ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಕರ್ನಾಟಕದಿಂದ ಅನುದಾನ ಬರೋದನ್ನ ತೆರಿಗೆಯನ್ನ ದೇಶಕ್ಕೆ ಇಡೀ ಹಂಚ್ತಾ ಹಂಚುತ್ತಿದ್ದಾರೆ ಹಂಚೋದ್ರೊಳಗೆ ನಮ್ಮ ತಪ್ಪೇ ನಾವೇನು ಅದನ್ನ ನಾವೇನು ಅದನ್ನ ಕಣ್ಣಿಸೋದಿಲ್ಲ ಸಂತೋಷ ನಮ್ಮ ನಮ್ಮ ತೆರಿಗೆಯಿಂದ ದೇಶಕ್ಕೆ ಕೊಟ್ಟರೆ ಐದು ದಿನ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದೆ ಜಿಲ್ಲಾವಾರು ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಭೆದಲ್ಲಿ ನಾವು ಎಚ್ಚರಿಕೆ ಕೊಡ್ತೀವಿ ಅದೇ ರೀತಿ ಅದೇ ರೀತಿ ಏನೋ ಅವಕಾಶ ಕೊಟ್ಟೆ ಪಾರ್ಲಿಮೆಂಟ್ ಮುತ್ತಿಗೆ ಹಾಕ್ತೀವಿ ಸಾವಿರ ಜನ ವಕೀಲರು ಬಂದು ಕರ್ನಾಟಕದಿಂದ ಪಾರ್ಲಿಮೆಂಟ್ ಮುತ್ತಿಗೆ ಹಾಕ್ತೀವಿ ಅಂತ ಈ ಸಮಯದೊಳಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಅದು ಅದಕ್ಕೂ ಅವರೇನ ಮನ್ಸು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ ಈ ಸಮಯಕ್ಕೆ ನಾವು ಹೇಳಕ್ಕೆ ಹೇಳಕ್ಕೆ ನಾನು ಬಯಸ್ತೀನಿ ಅದೇ ರೀತಿ ಈ ಅನ್ಯಾಯವನ್ನು ನಾವು ಖಂಡಿಸಿ ನಮ್ಮ ಮಾನ್ಯ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ ಹಾಗೆ ಫೈನಾನ್ಸ್ ಮಿನಿಸ್ಟರ್ಗು ನಾವು ಮೆಮೊರೆಂಡಮ್ ಕೊಟ್ಟಿದ್ದೀವಿ ಫೈನಾನ್ಸ್ ಮಿನಿಸ್ಟರ್ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಬಂದಿದ್ದಾರೆ ಆದ್ರಿಂದ ಅವ್ರನ್ನ ಕೇಳ್ತೀವಿ ತಾಯಿ ನೀವ್ ಯಾಕೆ ಈ ಮದತಾಯಿ ಧೋರಣೆ ಮಾಡ್ತಾ ಇದ್ದೀರಾ ನಮ್ಗೆ ನಮ್ಮ ಅನುದಾನವನ್ನು ನಮಗೆ ಬಿಡುಗಡೆ ಕೊಡಿ ರಾಜ್ಯದಲ್ಲೇ ರಾಜ್ಯ ರಾಷ್ಟ್ರದಲ್ಲೇ ನಮ್ಮ ರಾಜ್ಯ ಅತಿ ತೆರಿಗೆ ಹಣವನ್ನು ನಿಮಗೆ ಕೊಡ್ತಾ ಇದ್ದೀವಿ ಪಾಲ ಕೊಡ್ತಾ ಇದ್ದೀವಿ ನೀವು ನಮಗೆ ಕೇವಲ ರೂಪಾಯಿಗೆ ಹನ್ನೊಂದು ಪೈತಾನ ವಾಪಸ್ ಕೊಡ್ತಾ ಇದ್ದೀರಾ ಅದನ್ನು ತಾರತಮ್ಯ ನೋಡ್ತಾ ಇದ್ದೀರಾ ಯಾಕೆ ಅಂದ್ರೆ ನಾವು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನೀವು ಈ ರೀತಿ ಮಾಡ್ತಾ ಇದ್ದೀರಾ ಅಂತ ನಾವು ಹೇಳ್ತಾ ಇದ್ದೀವಿ ಇನ್ನ ನಾವು ಈ ಅನ್ಯಾಯಕ್ಕೆ ಬಿಡೋದಿಲ್ಲ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲಾವಾರು ಈ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ನಾವು ವಕೀಲರು ಪ್ರತಿಭಟನೆ ಮಾಡ್ತೀನಿ ಅಂತ ಈ ಇಷ್ಟಪಡ್ತೀನಿ ತಮ್ಮೆಲ್ಲರ ಬೆಂಬಲವನ್ನು ವ್ಯಕ್ತಪಡಿಸಲು ಇವತ್ತು ನಾವು ಇಲ್ಲಿ ವಕೀಲರು ಇಲ್ಲಿ ಇತಿಹಾಸದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ವಕೀಲರು ಬಂದು ಅನ್ಯಾಯವನ್ನು ಸರಿಪಡಿಸಿ ನಮ್ಮ ಅನುದಾನವನ್ನು ಬಿಡುಗಡೆ ಮಾಡಿ ಅಂತ ಶೀಘ್ರದಲ್ಲೇ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ದಯವಿಟ್ಟು ಇದನ್ನು ನೀವು ಗಂಭೀರವಾಗಿ ಪರಿಗಣಿಸಬೇಕೆಂದು ಕೇಳ್ತೀನಿ ಹಾಗೆ ಒತ್ತಾಯಿಸ್ತೀನಿ ಅನುದಾನವನ್ನು ಶೀಘ್ರದಲ್ಲೇ ಬಿಡುಗಡೆ ಬಿಡುಗಡೆ ಮಾಡಬೇಕೆಂದು ನಾನು ಒತ್ತಾಯಿಸುತ್ತೇನೆ